ಸ್ವಾಗತ ನಾನು ಮನೆಗಳತನ ಮಾಡ್ತಾ ಇದ್ದ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದೆ ಅಂತ ಎಸ್ಪಿ ಋಷಿಕೇಶ್ ಸೋನವಾಣಿ ಅವರು ಹೇಳಿದರು ವಿಜಯಪುರ ನಗರದಲ್ಲಿ ಬುಧವಾರ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು ಜಂಪು ಚವ್ಹಾಣ್ ಪರಶುರಾಮ್ ಕಾಳೆ ಬಸವರಾಜ್ ಚವ್ವಾಣ್ ಬಂಧಿತ ಆರೋಪಿಗಳಾಗಿದ್ದು ಬಂಧಿತ ಆರೋಪಿಗಳಿಂದ ಹದಿನಾರು ಲಕ್ಷದ ಎಂಬತ್ತೆಂಟು ಸಾವಿರ ಮೌಲ್ಯದ ಇನ್ನೂರ ಎಂಬತ್ತೊಂದು ಪಾಯಿಂಟ್ ಐದು ಗ್ರಾಮ್ ಚಿನ್ನ ಆಭರಣ ಜಪ್ತಿ ಕೈದಿದ್ದಾರೆ ಅಲ್ಲದೆ ಗೋಳುಗುಮಟ ಆ ಗೋಲಮಠದಲ್ಲಿ ಒಂದು ಆದರ್ಶ ನಗರದಲ್ಲಿ ಎರಡು ಜಲನಗರದ ಪೊಲೀಸ್ ಠಾಣೆಯಲ್ಲಿ ಒಂದು ಹೀಗೆ ನಾಲ್ಕು ಕೇಸ್ ದಾಖಲು ಮಾಡಲಾಗಿದೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮತ್ತೆ ಜಲನಗರ್ ಆದರ್ಶನಗರ ವ್ಯಾಪ್ತಿಯಲ್ಲಿ ಒಟ್ಟು ನಾಲ್ಕು ಪ್ರಕರಣಗಳನ್ನು ಬಿಧಿಸಿರುವುದರಿಂದ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ತಂಡ ಯಶಸ್ವಿಯಾಗಿರುತ್ತಾರೆ ಅದರಲ್ಲಿ ನಿನ್ನೆ ರಾತ್ರಿ ನಾಕಾಬಂದಿ ನಮ್ಮ ನಾಕಬಂದಿ ಒಳಗಡೆ ಕೆಲವು ಸಸ್ಪೆಕ್ಟ್ ಜನ ಕಂಡು ಆ ಸಸ್ಪೆಕ್ಟ್ ಅನ್ನು ಹಿಡಿದಾಗ ಅವರು ಲೋಕಲ್ ಅಂತ ಗೊತ್ತಾಗಿದೆ ಅವರಿಗೆ ಚೆಕ್ ಮಾಡಿದಾಗ ಮತ್ತೆ ಅವರು ಮುಂದಿನ ವಿಚಾರಣೆ ಮಾಡಿದಾಗ ಅವರು ನಾಲ್ಕು ಬೇರೆ ಬೇರೆ ಅಫೆನ್ಸಲ್ಸ್ ಅನ್ನು ಮಾಡಿದ ಬಗ್ಗೆ ಒಪ್ಕೊಂಡಿರ್ತಾರೆ ಈ ಒಬ್ಬ ಹೆಸರು ಜಂಪು ಪರಶುರಾಮ್ ಮತ್ತೆ ಬಸವರಾಜ್ ಅಂತ ಇದ್ದಿತ್ತು ಇವರ ಮೇಲೆ ಹಿಂದಿನ ಕೇಸಸ್ ಸಹ ಇದಾವೆ ಅವರಿಗೆ ಅವರಿಂದ ಈಗಾಗಲೇ ಒನ್ ಗ್ರಾಮ್ ಅಷ್ಟು ಬಂಗಾರದ ಆವರಣಗಳನ್ನು ನಾವು ರಿಕವರಿ ಮಾಡಿದಿವಿ ಮತ್ತೆ ಈಗ ನಾಲ್ಕು ಕೇಸಸ್ ಟಿಕೆಟ್ ಮಾಡಿ ಮಾಡಿದ್ದೀವಿ ಸರ್ ಈಗ ಚಡ್ಡಿಗ್ಯಾಂಕ್ ಎಲ್ಲಿಗೆ ಬಂದ್ ಸರ್ ಇದರಲ್ಲಿ ಸಹ ಯಾಕಂದ್ರೆ ಸ್ವಲ್ಪ ಕ್ಲೂಸ್ ಯಾವ ರೀತಿ ಸಿಗ್ತವೆ ಆ ರೀತಿ ಹೋಗ್ತೀವಿ ಈಗಾಗಲೇ ತನಿಖೆ ನಡೀತಾ ಇದೆ ನಮ್ಮ ಅಧಿಕಾರಿಗಳು ಡೆಡಿಕೇಟೆಡ್ ಒಂದು ತಂಡವನ್ನು ರಚಿಸಿ ಈಗಾಗಲೇ ಅದರ ಮುಖಾಂತರ ಒಂದು ಪ್ರಯತ್ನ ನಡೀತಾ ಇದೆ ಅದು ನಾವು ಮಾಡ್ತೀವಿ ಅದು ಆಗಲ್ಲ ಯಾಕಂದ್ರೆ ನೋಡಿ ಈಗ ನಿಮ್ಮ ಬೆಳಗ್ಗೆ ಸಹ ನಾವು ಒಂದು ಡ್ರೆಸ್ ಮಿಕ್ ಮಾಡಿದ್ದೇವೆ ಅದರಲ್ಲಿ ಅದ್ರಲ್ಲಿ ಸಹ ನಾಲ್ಕು ಕೇಸಸ್ ಡಿಟೆಕ್ಟ್ ಆಗಿದೆ ಅದರಲ್ಲಿ ಸಹ ನಾಲ್ಕು ಜನ ಎಮ್ಓಬಿಗಳು ಲೋಕಲ್ ಇದರಲ್ಲಿ ಸಹ ಏನೋ ಡಿಟೆಕ್ಷನ್ ಆಗಿದೆ ಅದರಲ್ಲಿ ಸಹ ಲೋಕಲ್ ಲೋಕಲ್ ಇದಾರೋ ಹೊರ್ಗಿನವ್ರು ಇದಾರೋ ಅದ್ರ ಬಗ್ಗೆ ನಾವು ಪರಿಶೀಲಿಸ್ತಾ ಇದ್ದೀವಿ ಸರಿ ನಿನ್ನೆ ಕೂಡ ಎಂಟು ಮಂದಿ ಇನ್ನು ಈ ತನಿಖೆ ಈ ಮನೆಗಳತನ ಪ್ರಕರಣದ ಬಗ್ಗೆ ನಾನು ಹೇಳಿದ ಹಾಗೆ ಒಂದು ಡೆಡಿಕೇಟೆಡ್ ಟೀಮ್ ಕಂಟಿನ್ಯೂಸ್ ನಮ್ಮ ಸರ್ಕಲ್ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇದೆ ಸರ್ಕಲ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಒಂದು ಡಿಟೆಕ್ಷನ್ ಸ್ಪಾರ್ ತರ ಮಾಡಿ ಅವರಿಗೆ ಅದೇ ಕೆಲಸವನ್ನು ಹಂಚಲಾಗಿದೆ ಮತ್ತೆ ಅದನ್ನು ಅಡಿಶ್ಟಿ ಆಗಲಿ ನಾನು ಆಗಲಿ ನಾವೆಲ್ಲರೂ ಡಿ ಎಸ್ ಪಿ ಆಗ್ಲಿ ಎಲ್ಲರೂ ಅದನ್ನು ಅವಾಗ ಒಂದು ಮಂಟರ್ ಮಾಡ್ತಾ ಇರ್ತೀವಿ ಮನೆ ಕಾಳು ವಿಚಾರ ಸರ್ ಜನರು ಕೂಡ ಜಾಗ್ರತೆ ಹೌದು ಈಗಾಗಲೇ ಲಾಸ್ಟ್ ಟೈಮ್ ನಾವು ನೀವು ಒಂದು ಚಪ್ ಇರಲಿ ಹೇಳ್ತೀವಿ ಆ ಕೇಸಲ್ಲಿ ಸಹ ನಾವು ರಿಕ್ವೆಸ್ಟ್ ಮಾಡಿದರೆ ಯಾವುದೇ ಸಸ್ಪಿಷಿಯಸ್ ಮೂಮೆಂಟ್ ಇದ್ದಲ್ಲಿ ನಮಗೆ ಕೂಡಲೇ ತಿಳಿಸಿದಲ್ಲಿ ಅದಕ್ಕೆ ನಮ್ಮ ಕಂಟ್ರೋಲ್ ನಂಬರ್ ನಂಬರ್ ಆಗಲಿ ಅಥವಾ ಒನ್ ಮಂತು ಆಗಲಿ ಅಂತ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ವೆಹಿಕಲ್ ಅಲ್ಲಿ ಬಂದ್ಬಿಡುತ್ತೆ ಎಸ್ ಸಿ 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 ಕ್ಯಾಮರಾ ಸಿ ಸಿ ಕ್ಯಾಮೆ ಸಿ ವಿ ಕ್ಯಾಮರಾ ಸಹ ನಾವೇನು ಪ್ರಯತ್ನ ಮಾಡ್ತೀವಿ ಅಂದ್ರೆ ಮನೆಯಲ್ಲಿ ಇರುವಂತ ಕ್ಯಾಮರಾ ಸ್ವಲ್ಪ ರಸ್ತೆಗೆ ತಿರುಗಿಸಿದ್ರೆ ನಮಗೆ ಅದರಲ್ಲಿ ಬಹಳಷ್ಟು ಅನುಕೂಲ ಆಗಲಿಕ್ಕಿದೆ ಯಾಕಂದ್ರೆ ಕ್ಯಾಮೆರಾ ಆ್ಯಂಗಲ್ ಮ್ಯಾಟರ್ ಆಗುತ್ತೆ ಅದು ಸಹ ಒಂದು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅದರ ಜೊತೆಗೆ ನಮ್ಮ ಬೀಟ್ ಸಿಬ್ಬಂದಿ ನಮ್ಮ ಎಸ್ಪೆಷಲಿ ಅರ್ಬನ್ ಏರಿಯಾಸ್ ಅಲ್ಲಿ ಬೀಟ್ ಸಿಬ್ಬಂದಿ ಪ್ರತಿಯೊಂದು ಓಣಿಯಲ್ಲಿ ಮನೆಯಲ್ಲಿ ಹೋಗಿ ಸಾರ್ವಜನಿಕರ ಜೊತೆ ಸಂಪರ್ಕ ಬೆಳೆಸುವ ರೀತಿಯಲ್ಲಿ ನಾವು ಈಗಾಗಲೇ ನಿರ್ದೇಶನಗಳನ್ನು ಕೊಟ್ಟಿದ್ದೀವಿ ಮತ್ತೆ ಸಾರ್ವಜನಿಕರಿಗೆ ಸಹ ವಿನಂತಿ ಅವರು ತಮ್ಮ ಬೀಟ್ ಸಿಬ್ಬಂದಿಗೆ ಯಾವುದೇ ಸಮಸ್ಯೆ ಇರಲಿ ಅವರಿಗೆ ಫೋನ್ ಮಾಡಿದಲ್ಲಿ ನಾವು ಸ್ಪಂದನೆ ಕೊಡೋದ್ರಲ್ಲಿ ಸ್ವಲ್ಪ ಬೇಗ ಸ್ಪಂದನೆ ಕೊಡಬಹುದು ಸಿದ್ಧಗಿಯಲ್ಲಿ ಏನು ಏರಿಯಾದಲ್ಲಿ ಡಿಪಾರ್ಟ್ಮೆಂಟ್ ಕ್ಲಾಶಸ್ ಆಗಿದೆ ಅದು ವಿಚಾರ ತಿಳ್ಕೊಬೇಕು ನಿಮ್ಗೆ ಗಮನಕ್ಕೆ ಬಂದಿಲ್ಲ ಹಾ ಸಿಬ್ಬಂದಿ ಏನೋ ಗಾಯಗೊಂಡಿದ್ದಾರೆ ಇಲ್ಲ ಆ ರೀತಿ ಏನಿಲ್ಲ ನಮ್ಗೆ ಗಮನಕ್ಕೆ ಬಂದಿಲ್ಲ ನಾವು ತಿಳ್ಕೊಳ್ಬೇಕು ವಿಚಾರ ki a9 news